ಇದು YKM Creations. ಇಲ್ಲಿ ಕತೆಗಿಂತಲೂ ಭಯ ನಿಜವಾಗುತ್ತದೆ. ನೀವು ಯಾರಾದರೂ ರಾತ್ರಿ ಮಧ್ಯೆ ಒಬ್ಬರೇ ಮನೇಲಿದ್ದೀರಾ? ನಿಶ್ಶಬ್ದದ ಮಧ್ಯೆ ಯಾರೋ ನಡೆದುಕೊಂಡು ಹೋಗ್ತಿದ್ದಾರೆ ಅಂತ ಅನುಭವ ಆಗಿದೆಯಾ? ಇದು ಕೇವಲ ಕತೆ ಅಲ್ಲ, ನಿಜವಾದ ಘಟನೆ. ಮೈಸೂರಿನ ಹತ್ತಿರದ ಒಂದು ಹಳ್ಳಿಯಲ್ಲಿ ನಡೆದಿತ್ತು. ರವೀಂದ್ರ ಎಂಬ ಯುವಕ ಹೊಸ ಕೆಲಸಕ್ಕಾಗಿ ಹಳ್ಳಿಯ ಸರ್ಕಾರಿ ಕಚೇರಿಯಲ್ಲಿ ಕೆಲಸ ಪ್ರಾರಂಭಿಸಿದ. ಮನೆ ಹಳೆಯದಿತ್ತು. ಬಾಗಿಲುಗಳು ಕಿರಿಕ್ ಕಿರಿಕ್ ಅಂತ ಶಬ್ದ ಮಾಡುತ್ತಿದ್ದವು. ಅವನು ಹಳೆಯ ಮನೆಯ ಅಂಗಳದಲ್ಲಿ ಬಿದ್ದಿದ್ದ ಹಾಳಾದ ಕುರ್ಚಿಯಲ್ಲಿ ರಾತ್ರಿ 12ಕ್ಕೆ ಪುಸ್ತಕ ಓದುತ್ತಿದ್ದ. ಅವನು ಏನೋ ಶಬ್ದ ಕೇಳಿದ. ಯಾರೋ ಬಾಗಿಲಿನ ಬಳಿ ನಡೆಯೋ ಶಬ್ದ. ಆದರೆ ಬಾಗಿಲು ತೆರೆದಾಗ ಯಾರೂ ಇರಲಿಲ್ಲ. ಗಡಿಯಾರ 12:07. ಕಿಟಕಿಯ ಹತ್ತಿರ ಹಳೆಯ ಛಾಯೆ ಕಾಣಿಸಿತು. ಅವನು ಲೈಟ್ ಆನ್ ಮಾಡಿದ ಕ್ಷಣದಲ್ಲೇ ಒಬ್ಬ ಹೆಂಗಸಿನ ಆಕಾರ, ಬಿಳಿ ಉಡುಪು, ನೀಲಿ ಕಣ್ಣುಗಳು ಕಿಟಕಿಯ ಹೊರಗಡೆ ನಿಂತಿದ್ದಳು. ರವೀಂದ್ರ ಹೆದರಿ ಬಾಗಿಲು ಮುಚ್ಚಿದ. ಬಾಗಿಲಿನ ಒಳಗಡೆ ಆಕೆಯ ಪಾದಚಿಹ್ನೆಗಳು ಕಾಣಿಸಿಕೊಂಡವು. ಮರುದಿನ ಬೆಳಗ್ಗೆ ನೆರೆಹೊರೆಯವರು ಹೇಳಿದರು, ಆ ಮನೆಯ ಹಳೆಯ ಮಾಲೀಕಿಯವರು ಇದೇ ದಿನ ಇದೇ ಸಮಯದಲ್ಲಿ ಮೃತಪಟ್ಟಿದ್ದರು. ಇಂದಿಗೂ ಆ ಮನೆಯ ಹತ್ತಿರ ಯಾರೂ ರಾತ್ರಿ ಉಳಿಯೋದಿಲ್ಲ. ಇಂಥ ನಿಜವಾದ ಘಟನೆಗಳ ಬಗ್ಗೆ ನಿಮಗೆ ಕೇಳಬೇಕಾ? ನೀವು ಈಗ ಕೇಳಿದ್ದು YKM creation horror ಕತೆ. ಇಂಥ ನಿಜವಾದ ಭಯಾನಕ ಘಟನೆಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Subscribe ಮಾಡಿ. YKM creation. ಭಯ ಇನ್ನೂ ಮುಗಿದಿಲ್ಲ.